ನಮಸ್ಕಾರ ಕನ್ನಡಿಗರಿಗೆ, ಮೊದಲು ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈ ಸಮಯದಲ್ಲಿ ಎಲ್ಲ ಬೆಂಗಳೂರು ಬುಲ್ಸಿನ ಅಭಿಮಾನಿಗಳ ಮನದಲ್ಲಿರುವ ಡೌಟ್ ಏನಪ್ಪಾ ಅಂದ್ರೆ, ನಮ್ಮ ankush rathee ಅವರು ಯಾಕೆ ಇನ್ನೂ ಕೂಡ ಸ್ಕ್ವಾಡ್ ಅನ್ನು ಜಾಯಿನ್ ಆಗಲಿಲ್ಲ ಅಂತ. ಯಾಕೆಂದ್ರೆ ನಮ್ಮ ಬುಲ್ಸಿನ ಉಳಿದೆಲ್ಲ ಆಟಗಾರರು ಈಗಾಗಲೇ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಿ ಆಗಿದೆ. ಆದರೆ ankush rathee ಅವರು ಮಾತ್ರ ಇನ್ನೂ ಕೂಡ ಬೆಂಗಳೂರು ಬುಲ್ಸ್ ಅನ್ನು ಜಾಯಿನ್ ಆಗಲಿಲ್ಲ. ಅದಕ್ಕಾಗಿ ಎಲ್ಲ ಫ್ಯಾನ್ಸ್ಗಳ ಮನದಲ್ಲಿ ದೊಡ್ಡದಾದಂತಹ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದೆ. ಈ ವಿಡಿಯೋವನ್ನು ನಾನು ನಿನ್ನೆ ಅಪ್ಲೋಡ್ ಮಾಡಬೇಕಿತ್ತು, ಆದರೆ ನನಗೆ ಇಲ್ಲಿ ಕಾಲೇಜ್ ಇದ್ದ ಕಾರಣ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೆ ಕ್ಷಮಿಸಿ. ಸೊ ನಾವೀಗ ಟಾಪಿಕ್ಗೆ ಬರೋದಾದರೆ, ನಿಮಗೆಲ್ಲರಿಗೂ ಗೊತ್ತಾಗಿರಬಹುದು, ಮೊನ್ನೆ 52nd inter service kabaddi championship ನಡೆಯುತ್ತಿತ್ತು. ಹಾಗಾಗಿ ನಮ್ಮ ankush rathee ಅವರು ಕೂಡ ಆ ಒಂದು ಚಾಂಪಿಯನ್ಶಿಪ್ ಅನ್ನು ಜಾಯಿನ್ ಆಗಿದ್ದು, ಅದಕ್ಕಾಗಿ ಫ್ರೆಂಡ್ಸ್ ankush rathee ಅವರಿಗೆ ಬೆಂಗಳೂರು ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿಕ್ಕೆ ಆಗಿಲ್ಲ. ಯಾಕೆಂದರೆ ಅವರು ವಿಶಾಖಪಟ್ಟಣದಲ್ಲಿ ಇಂಟರ್ ಸರ್ವಿಸ್ ಕಬಡ್ಡಿ ಚಾಂಪಿಯನ್ಶಿಪ್ ಅನ್ನು ಆಡ್ತಾ ಇದ್ದರು. ಮತ್ತೆ ಫ್ರೆಂಡ್ಸ್, ಈ ಲೀಗ್ ಬಂದ್ಬಿಟ್ಟು ಮೊನ್ನೆ ಅಂದರೆ 25 ಜುಲೈಗೆ ಮುಕ್ತಾಯಗೊಂಡಿದ್ದು, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ankush rathee ಅವರು ನಮ್ಮ ತಂಡವನ್ನು ಜಾಯಿನ್ ಮಾಡ್ತಾರೆ. ಯಾಕೆಂದರೆ ankush rathee ಅವರಲ್ಲಿ ಕಬಡ್ಡಿಯನ್ನು ಆಡುತ್ತಾ ಇದ್ದರಿಂದ ಅವರು ಪ್ರಾಕ್ಟೀಸನ್ನಂತೂ ಮಾಡ್ತಾನೆ ಇದ್ದರು. ಹಾಗಾಗಿ ಅವರಿಗೆ ಅಷ್ಟೇನು ಹೆಚ್ಚಿನ ಪ್ರಾಕ್ಟೀಸ್ನ ಅಗತ್ಯವಿಲ್ಲ. ಮತ್ತು ಇನ್ನು ಕೂಡ ಒಂದು ತಿಂಗಳು ಬಾಕಿ ಇರುವುದರಿಂದ ಇನ್ನು ನಮ್ಮ ankush rathee ಅವರು ಆಗಸ್ಟ್ 1ಕ್ಕೆ ಸ್ಕ್ವಾಡನ್ನು ಜಾಯಿನ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಇನ್ನು ಎರಡೇ ಎರಡು ದಿನಗಳಲ್ಲಿ ನಮಗೆ ankush rathee ಅವರು ಬೆಂಗಳೂರು ಬುಲ್ಸಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಸೊ ಫ್ರೆಂಡ್ಸ್, ಇದುವಾಗಿತ್ತು ಅಪ್ಡೇಟ್. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.